ರಾಜ್ಯವನ್ನ ಆಳ್ತಾ ಇರುವಂತಹ ಸಿದ್ದರಾಮಯ್ಯನವರು ಸತತ ಏಳೂವರೆ ವರ್ಷಗಳಿಂದ ಆಡಳಿತ ಮಾಡ್ತಾ ಇದ್ದಾರೆ. ಆ ಏಳೂವರೆ ವರ್ಷಗಳಲ್ಲಿ ಅವರು ವಿಧಾನಸಭೆಯಲ್ಲಾಗಿರ್ಬೋದು, ಹೊರಗಡೆ ಆಗಿರ್ಬೋದು, ಅವರು ಲೆಕ್ಕಾಚಾರ ಬಿಟ್ಟು ಹೋಗಿಲ್ಲ. ಒಬ್ಬ ಆರ್ಥಿಕ ಸಚಿವರಾಗಿ ಲೆಕ್ಕಾಚಾರವನ್ನು ಬಿಟ್ಟು ಹೋಗಿಲ್ಲ ಅವರು. ಅಂತಹ ಸಮಾಜದಲ್ಲಿ ಹುಟ್ಟಿರುವಂಥವರು ಸಿದ್ದರಾಮಯ್ಯನವರನ್ನೇ ದಾರಿ ತಪ್ಪಿಸುವಂತಹ ಕೆಲಸ ಮಾಡ್ತಾ ಇದ್ದಾರೆ, ಸಿದ್ದರಾಮಯ್ಯನವರನ್ನೇ ಕತ್ಲಲ್ಲಿಡುವಂತಹ ಕೆಲಸ ಮಾಡ್ತಾ ಇದ್ದಾರೆ. ನಾವೇನ್ ಮಾಡ್ತಾ ಇದ್ದೀವಿ? ನಮ್ಮ ಕಣ್ಣು ಮುಂದೆ ಅನ್ಯಾಯ ನಡೀತಿದ್ರು ನಾವು ಪ್ರಶ್ನೆ ಮಾಡೋದಿಲ್ಲ. ನಮ್ಮ ಕಣ್ಣು ಮುಂದೆ ಕೋಟ್ಯಾಂತರ ರೂಪಾಯಿ ದುಡ್ಡು ಲೆಕ್ಕ ಇಲ್ದಂಗೆ ಹೋಗ್ತಾ ಇದೆ, ನಾವು ಪ್ರಶ್ನೆ ಮಾಡೋದಿಲ್ಲ. ನಾವು ಏನ್ ಮಾಡ್ತಾ ಇದೀವಿ? ಕನಕದಾಸರ ಫೋಟೋವನ್ನ ಇಟ್ಕೊಳ್ತೀವಿ, ಕನಕದಾಸರ ಭಾವಚಿತ್ರವನ್ನ ಇಟ್ಕೊಳ್ತೀವಿ, ಕುರುಬ ಅನ್ನೋ ಪದವನ್ನ ಇಟ್ಕೊಂಡು ಅಲ್ಲಿ ಎಲ್ಲೆಲ್ಲಿ ನಾವು ಹಣ ಮಾಡ್ಬೋದು ಅನ್ನೋ ರೀತಿಯಲ್ಲಿ ಹೋಗ್ತಾ ಇದೀವಲ್ಲ. ನಾವು ದಾಖಲೆಗಳನ್ನ ಹೇಳ್ತಾ ಇದೀವಲ್ಲ. ನಾವು Sri Kanaka ಟಿವಿನಲ್ಲಿ ಕುರುಬರ ಬಾಂಧವ್ಯದಲ್ಲಿ ದಾಖಲೆಗಳ ಸಮೇತ ಇಡ್ತಾ ಇದೀವಲ್ಲ, ಎಷ್ಟು ಜನ ಪ್ರಶ್ನೆ ಮಾಡಿದ್ದೀರಿ? ಹಾಗಾದ್ರೆ ಕನಕದಾಸರ ಆದರ್ಶಗಳನ್ನ ನೀವು ಪಾಲಿಸ್ತಾ ಇಲ್ಲ ಅಂತ ಆಯ್ತು. ಕನಕದಾಸರ ಆದರ್ಶಗಳನ್ನ ನೀವು ಪಾಲಿಸ್ತಾ ಇಲ್ಲ. ಇವತ್ತು ಈ ರಾಜ ಕನಕದಾಸರ ಜಯಂತ್ಯೋತ್ಸವದ ದಿನ ನಾವು ವಾಟ್ಸಾಪ್ ಅಲ್ಲಿ, ಫೇಸ್ಬುಕ್ ಅಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ ರೀಲ್ಸ್ಗಳಾಕ್ತೀವಿ, ಪೋಸ್ಟ್ಗಳನ್ನ ಹಾಕ್ತೀವಿ, ಕನಕದಾಸರಿಗೆ ಜೈಕಾರ ಹಾಕ್ತೀವಿ, ಸೆಲ್ಫಿ ಹೊಡ್ಕೊಳ್ತೀವಿ, ಡೊಳ್ಳೊಡಿತೀವಿ, ಉಗ್ಗಿ ತಿಂತೀವಿ, ಕೇಕೆ ಹೊಡಿತೀವಿ, ಅದಾದ ನಂತರ ಮಲ್ಕೊಳ್ತೀವಿ, ಮುಂದಿನ ವರ್ಷ ಎದ್ದೊಳ್ತೀವಿ. ಕನಕದಾಸರ ಜಾತಿಯಲ್ಲಿ ಹುಟ್ಟಿದಂತಹ ನಮಗೆ ಹೆಮ್ಮೆ ಇದೆ. ಕನಕದಾಸರ ಆದರ್ಶಗಳನ್ನ ನಾವು ಯಾಕೆ ಪಾಲನೆ ಮಾಡ್ತಾ ಇಲ್ಲ ಅನ್ನೋ ಬೇಸರ ಇದೆ. ಕನಕದಾಸರು ಅನ್ಯಾಯದ ವಿರುದ್ಧ ದನಿ ಎತ್ತದಂಥವ್ರು, ಕನಕದಾಸರು ಶೋಷಿತರ ಪರವಾಗಿ ದನಿ ಎತ್ತದಂಥವ್ರು, ಕನಕದಾಸರು ಅವರ ಶಿಕ್ಷಣದಿಂದಾಗಿ ಇವತ್ತು ವಿಶ್ವಮಾನವರಾಗಿ ವಿಶ್ವಮಾನವರಾಗಿ ಕನಕದಾಸರು ಇವತ್ತು ಪ್ರಸಿದ್ಧಿಗೆ ಬಂದಿರುವಂಥದ್ದು. ದಾಸರಲ್ಲಿ ಶ್ರೇಷ್ಠದಾದಂತಹ ದಾಸರು ಕನಕದಾಸರು. ವಿದ್ವತ್ತಿನಲ್ಲಿ ಅತಿ ಎತ್ತರದ ಸ್ಥಾನದಲ್ಲಿರುವಂಥವರು ಕನಕದಾಸರು. ಇವರ ಆದರ್ಶಗಳನ್ನ ನಾವು ಪಾಲನೆ ಮಾಡಬೇಕಲ್ಲ. ಕರ್ನಾಟಕದಲ್ಲಿರುವಂತಹ ಕೊನೆಯ ಪಕ್ಷ ಕನಕದಾಸರ ಜಾತಿಯಲ್ಲಿ ಹುಟ್ಟಿದಂತಹ ನಾವುಗಳು ಪಾಲನೆ ಮಾಡಬೇಕಲ್ಲ. ನಾವು ಮಾಡ್ತಾ ಇರುವುದೇನ್ರಿ? ಕನಕ ಜಯಂತಿಯ ದಿವಸ ನಾವು ಅವತ್ತೊಂದು ದಿವಸ ಜಾಗೃತರಾಗ್ತೀವಿ, ನಾವು ಒಗ್ಗಟ್ಟಿರ್ತೀವಿ, ಆಮೇಲೆ ಮಲ್ಕೊಳ್ತೀವಲ್ಲ. ಕಣ್ಣು ಮುಂದೆ ನಡೀತಾ ಇರುವಂತಹ ಅನ್ಯಾಯಗಳನ್ನ ಪ್ರಶ್ನೆ ಮಾಡದೇ ಇರುವಂತಹ ನಾವುಗಳು ನಿಶಕ್ತರಾಗಿ, ನಿರ್ವೀರ್ಯರಾಗಿ, ನಿಸ್ಸಹಾಯಕರಾಗಿ ಜೀವನ ಮಾಡ್ತಾ ಇಲ್ವಾ? ಕನಕದಾಸರ ಜಯಂತಿ ದಿವಸ ನಾವು ಜಯಂತ್ಯೋತ್ಸವದ ಶುಭಾಶಯಗಳನ್ನ ಹಾಕಿ ಪೋಸ್ಟರ್ ಮಾಡ್ತೇವೆ. ಆದ್ರೆ ಕನಕದಾಸರು ಮಾಡಿರುವಂತಹ ಆದರ್ಶಗಳನ್ನ, ಅವರ ಆದರ್ಶಗಳನ್ನ ನಾವು ಅಳವಡಿಸ್ಕೊಳ್ತಾ ಇದ್ದೀರಾ? ಅವರ ಹಾದಿನಲ್ಲಿ ನಾವು ಹೋಗ್ತಾ ಇದ್ದೀರಾ? ನಾವು ವಿಶ್ವಮಾನವರಾಗೋದು ಬೇಡ, ನಾವು ದೇಶವನ್ನ ತಿದ್ದೋದು ಬೇಡ. ಕೊನೆಯ ಪಕ್ಷ ನಿಮ್ಮ ಪಕ್ಕದಲ್ಲಿ, ಅಕ್ಕಪಕ್ಕದಲ್ಲಿ ಆಗ್ತಾ ಇರುವಂತಹ, ಸಮಾಜದಲ್ಲಿ ಆಗ್ತಾ ಇರುವಂತಹ ಅನ್ಯಾಯಗಳನ್ನಾದ್ರೂ ಪ್ರಶ್ನೆ ಮಾಡ್ಬೇಕಲ್ಲ. ನಾನು ಹೇಳ್ತಾ ಇರುವಂತಹ ವಿಚಾರ ಯಾರ್ದು ಗೊತ್ತಾ? ನಮ್ಮ ಹಿರಿಯರು ಕರ್ನಾಟಕ ಪ್ರದೇಶ ಕುರುಬರ ಸಂಘ ಅಂತೇಳಿ ನೂರು ವರ್ಷಗಳ ಹಿಂದೆ ಕಟ್ಟಿದಂತಹ ಸಂಘದ ಬಗ್ಗೆ ಹೇಳ್ತಾ ಇದ್ದೀನಿ.
ಇವತ್ತು ನೋಡಿ, ಹನ್ನೆರಡನೇ ತಾರೀಕು ಕರ್ನಾಟಕ ಪ್ರದೇಶ ಕುರುಬರ ಸಂಘವನ್ನ ಕಟ್ಟೋದಕ್ಕೆ ಗುದ್ದಲಿ ಪೂಜೆ ಮಾಡ್ತಾ ಇದ್ದಾರಂತೆ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಕನಕರಾಯಣ್ಣ ಸ್ಫೂರ್ತಿ ತಂಡದಲ್ಲಿ ಆ ಕಟ್ಟಡವನ್ನ ಒಡೆದು ಹೊಸದಾಗಿ ಕಟ್ಟಿ ಒಂದು ಕೋಟಿ ರೂಪಾಯಿ ಬಾಡಿಗೆ ಬರೋ ತರ ಮಾಡ್ತೀವಿ ಅಂತೇಳಿ ಪ್ರಣಾಳಿಕೆಯಲ್ಲಿ ಹೇಳಿದಂಥದ್ದು. ಕಟ್ಟಡ ಕಟ್ಟೋದಕ್ಕೆ ಯಾರದ್ದೂ ವಿರೋಧ ಇಲ್ಲ. ಆದರೆ ಈ ಕರ್ನಾಟಕದಲ್ಲಿ ಸುಮಾರು ಬೀದರ್ನಿಂದ ಚಾಮರಾಜನಗರದವರೆಗೂ ಅರವ ಐವತ್ತರಿಂದ ಅರವತ್ತು ಲಕ್ಷ ಜನ ಕುರುಬರು ಇರುವಂತಹ ಜಾಗದಲ್ಲಿ ಇಲ್ಲಿ ಕರ್ನಾಟಕ ಪ್ರದೇಶ ಕುರುಬ ಸಂಘದ ಆಡಳಿತ ಮಂಡಳಿ ಅಂತ ಏನಿತ್ತಲ್ಲ, ಅವಧಿ ಮುಗಿದು ಒಂದು ವರ್ಷ ಆದರೂ ಸಹ ಇನ್ನೂ ನಾವು ಅಧ್ಯಕ್ಷ, ಉಪಾಧ್ಯಕ್ಷ, ಕಾರ್ಯದರ್ಶಿ ಅಂತೇಳಿ ಹೆಸರಾಕೊಂಡು ಹೋಗ್ತಾ ಇದ್ದಾರಲ್ಲ. ಅವಧಿ ಮುಗಿದ ನಂತರ ಬಿಸಾಕ್ಬಿಟ್ಟು ಹೋಗ್ಬಿಡ್ಬೇಕಾಗಿತ್ತು, ಮತ್ತೊಬ್ಬರಿಗೆ ಅವಕಾಶ ಕೊಡಬೇಕಾಗಿತ್ತು, ಕೊಡಲೇ ಇಲ್ಲ. ಯಾತಕ್ಕೆ? ಅಧಿಕಾರದ ಆಸೆನಾ? ಸಮಾಜ ಕಟ್ಟಬೇಕು ತಾನೆ, ಸಂಘ ಉದ್ಧಾರ ಮಾಡಬೇಕು ತಾನೆ, ಬೇರೆಯವ್ರಿಗೆ ಬಿಟ್ಕೊಡ್ರಿ. ಯಾಕೆ ನೀವೇ ಕುತ್ಕೊಳ್ಬೇಕು ಅಂತ ಏನು? ಚುನಾವಣೆಗಳ ನಡೆದಾಗ ಅಲ್ಲಿ ಏನು ಮ ಮತದಾರರ ಚ ಇದು ಗುರುತಿನ ಚೀಟಿಗಳನ್ನ ಮಾಡಿಸೋದು, ಕರ್ಕೊಂಡು ಬರೋದು, ಬಿರಿಯಾನಿ ಕೊಡೋದು, ಓಟ್ ಹಾಕ್ಸೋದು, ಇಷ್ಟೆಲ್ಲ ಮಾಡಿದ್ರಿ. ಬೇರೆಯವ್ರು ಗೆಲ್ಲಕ್ಕೆ ಬಿಡೋದಿಲ್ಲ, ನೀವೇ ಇರಬೇಕು. ಯಾಕೆ? ಹೋಗ್ಲಿ, ಇಲ್ಲಿ ಎಷ್ಟೆಲ್ಲ ನಡೆದೈತಲ್ಲ, ಆರು ವರ್ಷಗಳ ಕಾಲ general body meeting general body meeting ಮಾಡಿದೆ, ಆರು ವರ್ಷಗಳ ಕಾಲ ಆಡಿಟ್ ರಿಪೋರ್ಟ್ ಕೊಟ್ರಲ್ಲ. ಆರು ವರ್ಷಗಳ ಕಾಲದಲ್ಲಿ ಪ್ರತಿ ನಷ್ಟ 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 ಅಂತ ತೋರಿಸ್ಕೊಂಡು ಬಂದ್ರಲ್ಲ. ಆರು ವರ್ಷಗಳಲ್ಲಿ ಈ ಆಡಿಟ್ ರಿಪೋರ್ಟ್ನಲ್ಲಿ ಎಷ್ಟೊಂದು ತಪ್ಪುಗಳು, ಎಷ್ಟು ಕೋಟ್ಯಾಂತರ ರೂಪಾಯಿ ಅವ್ಯವಹಾರಗಳಾಗಿದಾವಲ್ಲ, ಜನರ ಮುಂದೆ ಹೇಳಿದ್ದೀರಾ? ಹೋಗಿ ಜನರು ಕೇಳಿದಾರ? ಸುಳ್ಳು ಸುಳ್ಳು ಸುದ್ದಿಗಳು, ಸುಳ್ಳು ಸುಳ್ಳು ಲೆಕ್ಕಾಚಾರಗಳು. ಹದಿಮೂರು ಲಕ್ಷ ರೂಪಾಯಿ ಕನಕ ಗುರುಪೀಠದ ಹೆಸರಿನಲ್ಲಿ ಬಸ್ಸುಗಳಿಗೆ ಕೊಟ್ಟಂತಹ ಮುಂಗಡ ಹಣ ವಾಪಸ್ಸು ಅನ್ನೋದನ್ನ ಎಷ್ಟು ಚೆನ್ನಾಗಿ ಖರ್ಚಿನಲ್ಲಿ ಹಾಕೊಂಡು ದುಡ್ಡು ಡ್ರಾ ಮಾಡಿದ್ರು. ಮತ್ಯಾವುದು ಒಂದು ಅದು ಬ್ಯಾಂಕ್, ವಿಜಯ ಬ್ಯಾಂಕಲ್ಲಿ ಒಂದು ಡ್ರಾ ಮಾಡಿರುವಂಥದ್ದು ಒಬ್ಬರು ದೂರು ಕೊಟ್ಟಿದ್ದಾರೆ, ಹದಿಮೂರು ಲಕ್ಷ ರೂಪಾಯಿ ದೂರು ಕೊಟ್ಟಿದ್ದಾರೆ. ಲೆಕ್ಕ ಕೇಳಕ್ ಹೋದ್ರೆ ದೌರ್ಜನ್ಯ ಮಾಡೋದಕ್ಕೊಂದು ದೂರ ಆಗಿದೆ. ಇದು ನಿರಂತರವಾಗಿ ನಡೀತಾ ಇದೆ. ಲಕ್ಷಾಂತರ ರೂಪಾಯಿ, ಕೋಟ್ಯಾಂತರ ರೂಪಾಯಿ ಕುರುಬರ ಹಣ ಹಾಳಾಗ್ತಾ ಇದೆ. ಇದನ್ನ ನಾವು ಪ್ರಶ್ನೆನೇ ಮಾಡ್ತಾ ಇಲ್ಲ. ಕನಕದಾಸರ ಜಯಂತಿಯನ್ನ ಮಾಡ್ತಾ ಇದ್ದೀವಿ. ಸಿದ್ದರಾಮಯ್ಯನವ್ರನ್ನ ಮುಂದೆ ಇಟ್ಕೊಂಡು, ಸಿದ್ದರಾಮಯ್ಯನವ್ರನ್ನ ಕತ್ಲಲ್ಲಿ ಇಟ್ಕೊಂಡು, ಸಿದ್ದರಾಮಯ್ಯನವ್ರಿಗೆ ಯಾವ ವಿಚಾರನೂ ತಿಳಿಸ್ದಂಗೆ ಒಂದು ಸುತ್ತಲೂ ಒಂದು ಬೇಲಿ ಹಾಕ್ಬಿಟ್ಟು ಇದೇ ಸತ್ಯ, ಇದೇ ಸತ್ಯ, ಇದೇ ಸತ್ಯ ಅಂತ ಹೋಗ್ತಾ ಇರುವಂಥದ್ದು. ನೀವು ಕಟ್ಟಡ ಕಟ್ಟಬೇಕಾದ್ರೆ, ಆ ಕಟ್ಟಡ ಒಡಿಬೇಕಾದ್ರೆ ಸಮಾಜವನ್ನ ಕರಿಬೇಕಾಗಿತ್ತಲ್ಲ, ಜಗದ್ಗುರುಗಳನ್ನ ಮತ್ತು ಸ ಪರಮ ಪೂಜ್ಯರುಗಳನ್ನ ಕರಿಬೇಕಾಗಿತ್ತಲ್ಲ, ಅಭಿಪ್ರಾಯ ಸಂಗ್ರಹಣ ಮಾಡಬೇಕಾಗಿತ್ತಲ್ಲ, ಸಮಿತಿ ರಚನೆ ಮಾಡಬೇಕಾಗಿತ್ತಲ್ಲ. ಕನಕ ಗುರುಪೀಠದ ಜಗದ್ಗುರುಗಳು ಇವಾಗ ಎಷ್ಟು ಮಠಗಳನ್ನ ಕಟ್ಟಿದ್ದಾರೆ, ಜವಾಬ್ದಾರಿ ಇಲ್ವಾ ಅವರಿಗೆ? ಅನುಭವ ಇಲ್ಲ ಅವರಿಗೆ? ಅವರ ನೇತೃತ್ವದಲ್ಲಿ ಒಂದು ಸಮಿತಿ ಮಾಡಿ ಅವರಿಗೆ ಜವಾಬ್ದಾರಿ ಕೊಡಿ, ಅವ್ರು ಫಾಲೋ ಅಪ್ ಮಾಡ್ತಾರೆ. ಇಡೀ ಕರ್ನಾಟಕದಲ್ಲಿರುವಂಥ ಮೂಲೆ ಮೂಲೆಗಳಲ್ಲಿರುವಂಥ ಕುರುಬರ ಹತ್ರ ಹಣ ವಸೂಲಿ ಮಾಡ್ರಿ, ಚಂದ ಕಲೆಕ್ಟ್ ಮಾಡ್ರಿ, ಲೆಕ್ಕಾಚಾರ ಇಡಿ, ಪ್ರತಿಯೊಂದಕ್ಕೂ ರಸೀದಿ ಹಾಕಿ, ಪ್ರತಿಯೊಂದಕ್ಕೂ ವೋಚರ್ ಹಾಕಿ, ಕಟ್ಟಡ ಆದ ಮೇಲೆ ಜಗದ್ಗುರುಗಳು ಕೊಡ್ತಾರಲ್ಲ ಲೆಕ್ಕಾಚಾರ, ಬ್ಯಾಲೆನ್ಸ್ ಶೀಟ್ ಆ ರೀತಿ ಕೊಡಿ. ಯಾತಕ್ಕಾಗೋದಿಲ್ಲ?
ಯಾತಕ್ಕೋಸ್ಕರ ಈ ರೀತಿ ದಾರಿ ತಪ್ಪಿಸುವಂತ ಕೆಲಸ ಮಾಡ್ತಾ ಇದ್ದೀರಿ? ಕನಕದಾಸರ ಜಯಂತಿಯ ದಿವಸ ನಿಜಕ್ಕೂ ಬಹಳ ಬೇಸರ ಆಗೋದೇನಂತಂದ್ರೆ, ಅಂತಹ ಮಹಾನ್ ವ್ಯಕ್ತಿಯ ವಂಶದಲ್ಲಿ ಹುಟ್ಟಿರುವಂತಹ ನಾವುಗಳು ಕಣ್ಣು ಮುಂದೆ ನಡೀತಾ ಇರುವಂತಹ ಅನ್ಯಾಯವನ್ನ ಪ್ರಶ್ನೆ ಮಾಡೋದಿಲ್ಲ, ಯಾರನ್ನು ಕೇಳೋದಿಲ್ಲ. ಕುರುಬ ಅನ್ನೋ ಹೆಸರನ್ನ ಇಟ್ಕೊಂಡು ಯಾವ ರೀತಿ ಹಣ ಮಾಡ್ಬೋದು, ಅವರನ್ನ ಇಟ್ಕೊಂಡು ನಾನೇನೋ ಮಾಡ್ತೀನಿ ನಾನೇನೋ ಮಾಡ್ತೀನಿ ಅಂತೇಳಿ ಒಂದು ವಕೀಲರುಗಳನ್ನ ಇಟ್ಕೊಂಡು ಲಕ್ಷಾಂತರ ರೂಪಾಯಿ ವಕೀಲರಿಗೆ ದುಡ್ಡು ಕೊಡ್ತಾರೆ. ಯಾತಕ್ಕೆ ಲೆಕ್ಕ ಲಕ್ಷಾಂತರ ವಕೀಲರು ದುಡ್ಡು ಕೊಡ್ತಾರೆ? ನಮ್ಮ ಸಮುದಾಯದಲ್ಲಿ ಸಾವಿರಾರು ಜನ ವಕೀಲರಿದ್ದಾರೆ. ಯಾರು ಸಹ ಪ್ರಶ್ನೆ ಮಾಡ್ತಾರ ಪ್ರಶ್ನೆ ಮಾಡ್ತಾರ ಅಂತಂದ್ರೆ ಯಾರೂ ಪ್ರಶ್ನೆ ಮಾಡೋರಿಲ್ಲ. ನಮಗೆ ಯಾಕೆ ನಮಗೆ ಯಾಕೆ ನಮಗೆ ಯಾಕೆ ಅಂತ ಹೋಗ್ತಾ ಇದ್ದೀರಿ. ಒಬ್ರು ವಕೀಲರು ಬಂದ್ರು, ನಾನು ಪ್ರಶ್ನೆ ಮಾಡ್ತೀನಿ ಅಂದ್ರು, ದಾಖಲೆಗಳನ್ನ ಸಂಗ್ರಹಣ ಮಾಡ್ತೀನಿ ಅಂತಂದ್ರು. ನಿಜಕ್ಕೂ ಕಾಯ್ತಾ ಇದ್ದೀವಿ, ಹಿರಿಯ ವಕೀಲರು ಕಾಯ್ತಾ ಇದ್ದೀವಿ, ಅವರೇನೋ ಪ್ರಶ್ನೆ ಮಾಡ್ತಾರೆ, ಒಂದು ಸಮಿತಿ ರಚನೆ ಆಗುತ್ತೆ, ಆ ಸಮಿತಿಯಲ್ಲಿ ಜಗದ್ಗುರುಗಳಿರ್ತಾರೆ, ನಾಲ್ಕು ಪೀಠಗಳಿರ್ತವೆ, ಸಮಾಜದ ಎಲ್ಲಾ ಜಿಲ್ಲೆಯನ್ನವರು ಒಬ್ಬೊಬ್ರು ಇರ್ತಾರೆ, ಮಾನಿಟರಿಂಗ್ ಮಾಡ್ತಾರೆ, ಸಮಾಜದ ಒಂದೊಂದು ರೂಪಾಯಿ ವೇಸ್ಟ್ ಆಗದೆ ಇರೋ ಥರ ಕಾಪಾಡ್ತಾರೆ, ಎಲ್ಲ ಅಭಿಪ್ರಾಯ ತಗೊಂಡು ಕಟ್ತಾರೆ ಅಂತಂದ್ರೆ ಒಂದಷ್ಟು ಜನ ಸೇರ್ಕೊಂಡು ತಮ್ಮ ಹಿಡಿತದಲ್ಲೇ ಇರಬೇಕು. ಇಷ್ಟು ವರ್ಷಗಳ ಕಾಲ ಹಿಡಿತದಲ್ಲಿ ಇಟ್ಕೊಂಡ್ರು, ಈಗಲೂ ಅವ್ರ ಹಿಡಿತದಲ್ಲಿ ಇರಬೇಕು. ಕಟ್ಟಡ ಕಟ್ಟುವವರೆಗೂ ಚುನಾವಣೆ ನಡೆಸೋದಿಲ್ಲಂತೆ. ಒಬ್ಬ ಡಿ ಆರ್ ಅನ್ನ ಯಾವ ರೀತಿ ಬಳಸ್ಕೊಳ್ತಾ ಇದ್ದಾರೆ, ಸಹಕಾರ ಇಲಾಖೆಯ ಡಿ ಆರ್ ಅನ್ನ ಯಾವ ರೀತಿ ಬಳಸ್ಕೊಳ್ತಾ ಇದ್ದಾರೆ, ನಿಸ್ಸಹಾಯಕರಾಗಿದ್ದಾರೆ ಅವರು. ನೀವೆಷ್ಟೇ ದೂರು ಕೊಟ್ಟರು ಸಹ ಡಿ ಆರ್ ಡಿ ಆರ್ ಏನು ಅಕ್ಷರ ತಗೊಳ್ಳೋ ಪರಿಸ್ಥಿತಿಯಲ್ಲಿ ಇಲ್ಲ, ಆ ರೀತಿ ಬಳಸ್ಕೊಂಡಿದ್ದಾರೆ. ಮುಂದೆ ನಾವು ಕಟ್ಟಡ ಕಟ್ಟಿದ್ದೀವಿ, ನಮಗೆ ಓಟ್ ಕೊಡಿ ಅಂತೇಳಿ ಮತ್ತು ಅಲ್ಲೇ ಕುತ್ಕೊಳ್ತಾರೆ, ಬೇರೆಯವ್ರಿಗೆ ಅವಕಾಶ ಕೊಡೋದೇ ಇಲ್ಲ. ಹಾಗಾದ್ರೆ ನಾವು ಏನಂತ ಅರ್ಥೈಸ್ಕೊಳ್ಬೇಕು? ಕನಕದಾಸರ ವಂಶದಲ್ಲಿ ಹುಟ್ಟಿರುವಂಥ ನಾವು ಏನಂತ ಅರ್ಥೈಸ್ಕೊಳ್ಬೇಕು? ಕನಕದಾಸರು ಎಲ್ಲರಿಗೂ ಸಮಾನರಾಗಿ ಕಂಡ್ರು, ವಿಶ್ವ ಮಾನವರಾದ್ರು. ಅವರ ಜಯಂತಿಯ ದಿವಸ ನಾವು ದನಿ ಎತ್ತಲಿಲ್ಲ, ನಾವು ಪ್ರಶ್ನೆ ಮಾಡಲಿಲ್ಲ ಅಂತಂದ್ರೆ ನಮ್ಮಂತಹ ನಿಸ್ಸಹಾಯಕರು, ನಿಶಕ್ತರು, ನಿರ್ವೀರರು ಮತ್ತೊಬ್ಬರಿರಕ್ಕೆ ಸಾಧ್ಯವೇ ಇಲ್ಲ. ಅದಕ್ಕೋಸ್ಕರವಾಗಿ ನಿಮ್ಮ ಕನಕ ಟಿವಿನಲ್ಲಿ ಪ್ರತಿನಿತ್ಯವೂ ಸಹ ಒಂದಲ್ಲ ಒಂದು ವಿಚಾರಗಳನ್ನ ಇಟ್ಕೊಂಡು ನಿಮಗೆ ಜಾಗೃತಿ ಮೂಡಿಸುವಂತ ಕೆಲಸ ಮಾಡ್ತಾ ಇದ್ವಿ. ಇದರ ಉದ್ದೇಶ ಇಷ್ಟೇ. ಇಂತಹ ಪವ ಪರಮ ಪವಿತ್ರವಾದಂತಹ ಜಾತಿನಲ್ಲಿ ಹುಟ್ಟಿರುವಂಥವ್ರು ನಾವು, ಇಂತಹ ಇತಿಹಾಸವನ್ನು ಹುಟ್ಟಿರ ತೆಗೆದುಕೊಂಡು ಬಂದಿರುವಂಥವ್ರು ನಾವು. ಇತಿಹಾಸ ಪುರುಷರನ್ನು ಫಾಲೋ ಅಪ್ ಮಾಡಬೇಕು. ಇತಿಹಾಸ ಪುರುಷರು ಏನು, ಸಂಗೊಳ್ಳಿ ರಾಯಣ್ಣ ಇರ್ಬೋದು, ಹಕ್ಕಬುಕ್ಕ ಇರ್ಬೋದು, ಅಹಲ್ಯಾಬಾಯಿ ಹೋಳ್ಕರ್ ಇರ್ಬೋದು, ಇವರೆಲ್ಲರೂ ಸಹ ಅನ್ಯಾಯದ ವಿರುದ್ಧ ದನಿ ಎತ್ತದಂಥವ್ರು. ಕನಕದಾಸರು ಸಹ ಅನ್ಯಾಯದ ವಿರುದ್ಧ ದನಿ ಎತ್ತದಂಥವ್ರು. ಅಂತಹ ವಂಶದಲ್ಲಿ ಹುಟ್ಟಿದಂಥವ್ರು ನಾವು ನಿಸ್ಸಹಾಯಕರಾಗಿ ಕಣ್ಣು ಮುಂದೆ ಅನ್ಯಾಯ ನಡೀತಿದ್ರು ಸಹ ಅದನ್ನು ಪ್ರಶ್ನೆ ಮಾಡಲ ಪ್ರಶ್ನೆ ಮಾಡಲಾಗದೆ ನಾವು ನಿಶ್ಶಕ್ತರಾಗಿದ್ದೀವಲ್ಲ, ಇದನ್ನು ನಮಗೆ ನಾವೇ ಪ್ರಶ್ನೆ ಮಾಡ್ಕೊಳ್ಬೇಕು. ಕನಕದಾಸರ ಜಯಂತಿಯ ದಿವಸ ನಿಮ್ಮ ಕನಕ ಟಿವಿಯ ಏನು ಮನವಿ ಇಷ್ಟೇನೆ. ಕಣ್ಣು ಮುಂದೆ ಅನ್ಯಾಯ ನಡೀತಿದೆ ಅಂದ್ರೆ ಪ್ರಶ್ನೆ ಮಾಡಿ. ಶ್ರೀ ಕನಕ ಟಿವಿನಲ್ಲಿ ತಪ್ಪಾಗ್ತಾ ಇದೆ ಅಂದ್ರೆ ಪ್ರಶ್ನೆ ಮಾಡಿ. ಕುರುಬರ ಬಾಂಧವ್ಯ ಪತ್ರಿಕೆಯಲ್ಲಿ ತಪ್ಪಾಗ್ತಾ ಇದೆ ಅಂದ್ರೆ ಪ್ರಶ್ನೆ ಮಾಡಿ. ಪ್ರಶ್ನೆ ಮಾಡೋದು ತಪ್ಪಲ್ಲ, ಆದ್ರೆ ನ್ಯಾಯಯುತವಾಗಿರಲಿ, ನ್ಯಾಯಯುತವಾಗಿರಲಿ. ಸ್ನೇಹಿತರೆ, ಶ್ರೀ ಕನಕ ಟಿವಿ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ಶ್ರೀ ಕನಕ ಟಿವಿಯ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದ್ರೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.